Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಒಂದು ಆಟ ಆಡೋದ್ರ ಮೂಲಕ ವೋವೆಲ್ ಸೌಂಡ್ಸ್ ಹಾಗೆ ವೋವೆಲ್ ಲೆಟರ್ಸ್ನ ಹೇಗೆ ಓದೋದು ಅಂತ ತಿಳ್ಕೊಂಡ್ವಿ. ನಿಮಗೆ ಅದು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಈ ವಿಡಿಯೋದಲ್ಲಿ ನಾವು ಚ ಅಕ್ಷರಕ್ಕೆ ಕಾಗುಣಿತ ಹೇಗೆ ಬರೆಯೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಕನ್ನಡದಲ್ಲಿ ಕಾಗುಣಿತ ಓದ್ತೀನಿ. ಚ, ಛ, ಚಿ, ಚೀ, ಚು, ಚು, ಚೃ, ಚೆ, ಚೆ, ಚೈ, ಚ, ಚೋ, ಚೌ, ಚಂ, ಚಹ. ಇದು ಚ ಅಕ್ಷರದ ಕಾಗುಣಿತ. ಚ ಒಂದು ಯಾವ ಅಕ್ಷರ? ಅಲ್ಪಪ್ರಾಣ ಅಕ್ಷರ. Very good. ಚ ಅಲ್ಪಪ್ರಾಣ ಅಕ್ಷರ. ಈ ಚಾಗೆ ಇಂಗ್ಲಿಷ್ನ CHನ ಬಳಸ್ತೀವಿ. ಚ ಅಕ್ಷರಕ್ಕೆ ಇಂಗ್ಲಿಷ್ನ CH ಲೆಟರ್ಸ್ನ ಬಳಸ್ತೀವಿ. ಹಾಗೆ ಚಾಗೆ ಚ ಪ್ಲಸ್ ಆ ಕೂಡಿಸಿದ್ರೆ, ಚಗೆ ಆ ಕೂಡಿಸಿದ್ರೆ ಚ ಆಗುತ್ತೆ. ಚಗೆ CH ಆದರೆ ಆಗೆ ಎ, ಆಗೆ ಎ ಲೆಟರ್ನ ಆ್ಯಡ್ ಮಾಡಬೇಕು. ಸೊ ಚಗೆ CH, ಆಗೆ ಎ, CH ಏನಾಗುತ್ತೆ? ಚ ಆಗುತ್ತೆ. ನೆಕ್ಸ್ಟ್ CHAA ಚ, CHI ಚಿ, CHEE ಚಿ, CHU ಚು, CHOO ಚು, CHRU ಚೃ, CHE ಚೆ, CHE ಚೆ, CHAI ಚೈ, CHO ಚೋ, CHO ಚೋ, CHOU ಚೌ, CHAM ಚಂ, CHAHA ಚಹ. ನೆಕ್ಸ್ಟ್ ಮಹಾಪ್ರಾಣ ಅಕ್ಷರ ಛ. ಮಹಾಪ್ರಾಣ ಛ. ಛ, ಛ, ಛಿ, ಛೀ, ಛು, ಛು, ಚೃ, ಛೆ, ಛೇ, ಛೈ, ಛೊ, ಛೋ, ಛೌ, ಛಂ, ಚಹ. ಇನ್ನೊಂದ್ಸರಿ. ಛ, ಛ, ಛಿ, ಛೀ, ಛು, ಛು, ಚೃ, ಛೆ, ಛೇ, ಛೈ, ಛೊ, ಛೋ, ಚೌ, ಛಂ, ಚಹ. ಈಗ ಕನ್ನಡದ ಛ ಅಕ್ಷರಕ್ಕೆ ಇಂಗ್ಲೀಷ್ಲಿ ಯಾವ್ಯಾವ ಲೆಟರ್ ಬರೀಬೇಕು ನೋಡೋಣ. CHHA ಛ, C H H A A ಛ, C H I ಛಿ, C double H double E G, C double H U ಚು, C double H double O ಛು, C double H R U ಚ್ರು, C double H E ಛೆ, C double H E ಛೆ, C double H A I ಛೈ, C double H O ಛೋ, C double H O ಚೋ, C double H O U ಚೌ, C double H A M ಛಂ, C double H A H A ಚಹ. ಇದು ಮಹಾಪ್ರಾಣ ಛ ಅಕ್ಷರದ ಕಾಗುಣಿತ. ನೆಕ್ಸ್ಟ್ ಅಕ್ಷರ ಯಾವುದು? ಜ. Very good. ಚ ಛ ಆಯಿತು, ಈಗ ಜ. ಜ ಜ, ಜಿ ಜಿ, ಜು ಜು, ಜೃ, ಜೆ ಜೆ, ಜೈ, ಜೋ ಜೋ, ಜೌ, ಜಂ, ಜಹ. ಜಾಗೆ ಜೆ ಎ, ಜಾಗೆ ಜೆ ಎ, ಜ J double A, G J I, G J double E, ಜು ಜೆ you, zoo J double O, ಜೃ J are you, J J E, J J E, Jai J A I, Joe J O, Joe J O, ಜೌ J O U, ಜಂ ಜೆ ಎ ಎಂ, ಜಹ ಜೆ ಎ ಎಚ್ ಎ. ಇದು ಜ ಅಕ್ಷರದ ಕಾಗುಣಿತ. ಜ ಒಂದು ಅಲ್ಪಪ್ರಾಣ ಅಕ್ಷರ. ನೀವು ಯಾವುದೇ ವರ್ಡ್ಲಿ ಜೆ ಐ ಅಂತ ನೋಡಿದರೆ, ಇಂಗ್ಲೀಷ್ಲಿದ್ರೆ ಅದಕ್ಕೆ ಜಿ ಅಂತ ಓದಬೇಕು. ಜೆ ಇ ಅಂತ ಇದ್ದರೆ ಜೆ ಅಂತ ಓದಬೇಕು. ಜೆ ಒ ಅಂತ ಇದ್ದರೆ ಜೋ ಅಂತ ಓದಬೇಕು. ನೆಕ್ಸ್ಟ್ ಲೆಟರ್ ಇದು ಯಾವ ಲೆಟರ್? ಝ. Very good. ಮಹಾಪ್ರಾಣ ಅಕ್ಷರ ಝ. ಝ ಅಕ್ಷರದ ಕಾಗುಣಿತ. ಝ ಝ, ಝಿ ಝಿ, ಝು ಝು, ಝೃ, ಝೆ ಝೆ, ಝೈ, ಝೊ ಝೋ, ಜೌ, ಝಂ, ಜಹ. ಮತ್ತೊಂದು ಸರಿ. ಝ ಝ, ಝಿ ಝಿ, ಝು ಝು, ಝೃ, ಝೆ ಝೆ, ಜೈ, ಝೊ ಝೋ, ಝೌ, ಝಂ, ಜಹ.
ಜಾಗೆ JHA, ಹಿಂದಿನ ಲೆಟರ್ ಜಾಗೆ JA ಬರೆದಿದ್ವಿ. ಇದು ಮಹಾಪ್ರಾಣಾಕ್ಷರ ಆಗಿರೋದ್ರಿಂದ ಎಚ್ನ ಸೇರಿಸ್ಬೇಕಾಗುತ್ತೆ. ಮಹಾಪ್ರಾಣಾಕ್ಷರಕ್ಕೆ ಯಾವಾಗಲೂ ಎಚ್ನ ಸೇರಿಸ್ಬೇಕು. ಜಗೆ ಜೆ, ಇದು ಮಹಾಪ್ರಾಣಾಕ್ಷರ ಆಗಿರೋದ್ರಿಂದ ಎಚ್. ನೆಕ್ಸ್ಟ್ ಆ ಅಂತ ಬರುತ್ತೆ, ಅದಕ್ಕೆ ಎ. JHA ಝ, JHAA ಝ, JHI G, JHEE G, JHU ಜು, JHOO ಜು, JHRU ಜೃ, JHE J, JHE J, JHAI Jai, JHO Joe, JHO Joe, JHAU ಜೌ, JHAM ಝಮ್, JHAHA ಜಹ. ಈ ಥರ ಕನ್ನಡ ಕಾಗುಣಿತ ಮತ್ತು ಅದಕ್ಕೆ ಇಂಗ್ಲೀಷ್ನ ಯಾವ್ಯಾವ ಲೆಟರಿಂದ ಆ ಕಾಗುಣಿತ ಬರೀಬೇಕು ಅಂತ ನೀವು ತಿಳ್ಕೊಂಡು ಅರ್ಥ ಮಾಡಿಕೊಂಡ್ರೆ ಯಾವುದೇ ಇಂಗ್ಲೀಷ್ ವರ್ಡ್ಸ್ನ, ಯಾವುದೇ ಕನ್ನಡ ವರ್ಡ್ಸ್ನ ಆರಾಮಾಗಿ ಓದ್ಬೋದು. ಆದರೆ ನೀವು ಏನೇ ಓದಿದ್ರು ಬರೆದ್ರು ಮನಸ್ಸಿಟ್ಟು ಬರಿಬೇಕು, ಮನಸ್ಸಿಟ್ಟು ಓದಬೇಕು. ಇದರಿಂದ ಬೇಗ ನಿಮಗೆ ಅರ್ಥ ಆಗುತ್ತೆ. ಮಕ್ಕಳಿಗೆ ಒಂದು ಟಿಪ್ಸ್ ಹೇಳ್ತೀನಿ. ನೀವು ಯಾವುದೇ ಸಬ್ಜೆಕ್ಟ್ನ ಓದುವಾಗ, ಬರೆಯುವಾಗ ಸೈಲೆಂಟ್ ಏರಿಯಾದಲ್ಲಿ ಕುತ್ಕೋಬೇಕು ಮತ್ತು ತುಂಬ ಕಾನ್ಸಂಟ್ರೇಷನಿಂದ ಓದಬೇಕು. ಈಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ನೀವು ಹೆಚ್ಚು ಕಾನ್ಸಂಟ್ರೇಷನಿಂದ ಓದಬೇಕು. ಹಾಗೆ ನಿಮ್ಗೆ ಯಾವುದೇ ಡೌಟ್ ಇದ್ದರೂ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಆಗ ನಿಮಗೆ ಅದು ಬೇಗ ಅರ್ಥ ಆಗುತ್ತೆ. ಇವತ್ತಿನ ಟ್ರಿಕ್ಕಿ ಕ್ವಶನ್: ಅಂಕುಡೊಂಕು ಬಾವಿ, ಒಂದು ತೊಟ್ಟು ನೀರಿಲ್ಲ. ಅಂಕುಡೊಂಕು ಬಾವಿ, ಒಂದು ತೊಟ್ಟು ನೀರಿಲ್ಲ. ಏನದು?